ನಮಸ್ತೆ, ಬೆಳಕು ನಕ್ಷತ್ರ ಲಾಗ್ಗೆ ಸ್ವಾಗತ. ನಾನಿವತ್ತು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದು ಫಾರಂ ಕೋಳಿದು. ಈಗ ಒಂದು ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೋಬೇಕು. ಆ ನಂತರ ಅದಕ್ಕೆ ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾದ ನಂತರ ಚಿಕನ್ ಹಾಕ್ಕೋತಾ ಇದ್ದೀನಿ. ಎಲ್ಲ ಒಂದು ಕೆ ಜಿ ಫುಲ್ ಹಾಕ್ಕೋತಾ ಇದ್ದೀನಿ. ಇದು ಫಾರಂ ಕೋಳಿ ಇರೋದ್ರಿಂದ ಮಸಾಲೆ ಬೇರೆ ಥರ ಮಾಡ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೋಬೇಕು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿಬೇಕು. ಅದು ನೀರು ಉಪ್ಪು ಹಾಕಿದ ತಕ್ಷಣ ನೀರು ನೀರಂಶ ಎಲ್ಲ ಬಿಡುತ್ತೆ ಚಿಕನ್ನು. ಅದು ಡ್ರೈ ಆಗೋವರೆಗೂ ಹುರ್ಕೋಬೇಕು. ಈಗ ಕ್ಲೋಸ್ ಮಾಡಿ ಇಟ್ಕೊಬಿಡ್ತೀನಿ. ಇನ್ನೊಂದು ಸೈಡು ಮಸಾಲೆಗೆ ಏನು ಬೇಕೋ ಅದು ಸಾಮಗ್ರಿಗಳು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಲವಂಗ, ಚಕ್ಕೆ, ಧನಿಯಾ, ಒಣಮೆಣ್ಸಿನ್ಕಾಯಿ, ಕಾಳುಮೆಣಸು, ಕಡಲೆ, ಶುಂಠಿ, ಬೆಳ್ಳುಳ್ಳಿ, ಇಷ್ಟು ಸಾಮಗ್ರಿಗಳನ್ನ ಇಟ್ಕೊಂಡಿದ್ದೀನಿ. ಇಷ್ಟನ್ನ ಒಂದು ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಆ ನಂತರ ಚಿಕನ್ನು ಎಲ್ಲ ನೀರೆಲ್ಲ ಡ್ರೈ ಆಗಿದೆಯಾ ಅಂತ ನೋಡ್ಬೆ ನೋಡೋದ. ಎಣ್ಣೆ ಬಿಟ್ಟಿದೆ, ಇದು ರೆಡಿಯಾಗಿದೆ. ಈಗ ಮಸಾಲೆ, ರುಬ್ಬಿರುವಂಥ ಮಸಾಲೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಹುರ್ಕೋಬೇಕು. ನೀವು ನಾಟಿ ಕೋಳಿಗಾದರೆ ಈ ರೀತಿ ಮಸಾಲೆ ಹಾಕ್ಕೋಬಾರದು, ಫಾರಂ ಕೋಳಿಗಾದರೆ ಈ ರೀತಿ ಮಸಾಲೆ ಹಾಕ್ಕೋಬೇಕು. ಈ ಖಾರ ಅಂಶ ಎಲ್ಲ ಹೋಗೋವರೆಗೂ ಹುರ್ಕೋತೀನಿ. ಅದಾದ ನಂತರ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಈಗ ನಾನು ಕೆಲವ್ರಿಗೆ ಚಿಕನ್ ಸಾಂಬಾರಲ್ಲಿ ಅಷ್ಟು ಇಷ್ಟ ಆಗೋದಿಲ್ಲ ಚಿಕನ್ ತಿನ್ನೋದಕ್ಕೆ. ನಾನು ಬೇರೆ ಮೆಥಡಲ್ಲಿ ಈಗ ಮಾಡ್ತಾಯಿದ್ದೀನಿ. ಈಗ ಸಾಂಬಾರೆಲ್ಲ ಕುದ್ದಿ ಬೆಂದಿದೆ, ಚಿಕನ್ ಎಲ್ಲ ಬೆಂದಿದೆ ನೋಡಿ. ಈ ರೀತಿ ಎಣ್ಣೆ ಬಿಟ್ಟಿರಬೇಕು, ಆಗ ಖಾರ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಚಿಕನ್ ಸಾಂಬಾರು ರೆಡಿಯಾಗಿದೆ. ನಾನಿದು ಚಿಕನ್ನೆಲ್ಲ ಸಾಂಬಾರಿಂದ ಸಪ್ರೇಟ್ ಮಾಡ್ತೀನಿ. ಒಂದು ದೊಡ್ಡದು ಜಾಲರಿ ತೊಗೊಂಡು ಅದರಲ್ಲಿ ಚಿಕನ್ನೆಲ್ಲ ಹಾಕ್ಕೋತೀನಿ. ಹೇಳಿದ್ನಲ್ಲ, ಫಾರಂ ಕೋಳಿದು ಸ್ವಲ್ಪ ಸಾಂಬಾರಲ್ಲಿ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಇದು ಸಪ್ರೇಟ್ ಹುರ್ಕೋತೀನಿ ನಾನು. ಈಗ ಸ್ಟವ್ ಆಫ್ ಮಾಡಿಕೊಂಡು ಇನ್ನೊಂದು ಸೈಡು ಈ ಚಿಕನಿಗೆ ಬೇಕಾಗಿರೋ ಉರಿ ಹುರ್ಕೊಳ್ಳೋದಕ್ಕೆ ಬೇಕಾಗಿರೋ ಈರುಳ್ಳಿ ಮತ್ತು ಟೊಮೊಟೊ ಹಚ್ಕೋತಾ ಇದ್ದೀನಿ.
ಇದು ಟೇಸ್ಟ್ ಚೆನ್ನಾಗಿರುತ್ತೆ, ಸಾಂಬಾರಲ್ಲೇ ಬೆಂದಿರುತ್ತೆ ಆಲ್ಮೋಸ್ಟು ಚಿಕನ್ನು. ಈಗ ಒಗ್ಗರಣೆ ಹಾಕ್ಕೋಬೇಕು ಅಷ್ಟೇ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಹಚ್ಚಿರುವಂಥ ಈರುಳ್ಳಿ ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಆನಂತರ ಟೊಮೊಟೊನೂ ಹಾಕ್ಕೋತಾ ಇದ್ದೀನಿ. ಮತ್ತು ಚಿಕನ್ ಮಸಾಲ ಚಿಕನ್ ಮಸಾಲ ಹಾಕ್ಕೊಂಡು ಹುರ್ಕೊ ಹುರ್ಕೋತಾ ಇದ್ದೀನಿ. ಅದು ಖಾರದ ಘಾಟ್ ಹೋಗೋವರೆಗೂ ಹುರಿದಾದ್ಮೇಲೆ ಸೋಸಿ ಇಟ್ಕೊಂಡಿದ್ವಲ್ಲ ಚಿಕನ್ನು, ಆ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ಈಗ ಚಿಕನ್ ಸಾಂಬಾರು ರೆಡಿ ಆಯಿತು, ಚಿಕನ್ ಗ್ರೇವಿನೂ ಗ್ರೇವಿ ಅಲ್ಲ ಚಿಕನ್ ಮಸಾಲಾನೂ ರೆಡಿಯಾಗಿದೆ. ಈಗ ನಾನ್ ವೆಜ್ಗೆ ಮುದ್ದೆ ಬೇಕೇ ಬೇಕು, ಚಿಕನ್ ಆಗಲಿ ಮಟನ್ ಆಗಲಿ. ಹಾಗಾಗಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ಈಗ ಮುದ್ದೆ ರೆಡಿಯಾಗಿದೆ. ಚಿಕನ್ ಸಾಂಬಾರ್ ಮತ್ತು ಡ್ರೈ ಚಿಕನ್ ಮುದ್ದೆ ಸಂಡೇ ಸ್ಪೆಷಲ್ ರೆಡಿಯಾಗಿದೆ. Thank you.